ಹನಿಗಳು. ನೋಡ್ತಾ ಇರಿ, ನಗ್ತಾ ಇರಿ. ಗಂಡ ಹೆಂಡತಿ ನಡುವೆ ಜೋರಾಗಿ ಜಗಳ ನಡೀತಾ ಇತ್ತು. ಜಗಳದ ನಡುವೆ ಗಂಡ, ನೋಡೋಕೆ ಅಂದವಾಗಿ ಚಂದವಾಗಿದ್ದೀಯ ಅಂತ ಅಹಂಕಾರ ನಿನಗೆ. ಅಲ್ಲಿಗೆ ಜಗಳ ಮುಗೀತು. ಆಮೇಲೆ ಒಟ್ಟಿಗೆ ಕುಳಿತು ಕಾಫಿ ಟೀ ಆಯ್ತು, ಬಜ್ಜಿನೂ ತಿಂದು ಆಯ್ತು. ನೀತಿ: ರೋಗದ ವಿರುದ್ಧ ಹೋರಾಡಬೇಕೇ ಹೊರತು ರೋಗಿಯ ವಿರುದ್ಧ ಅಲ್ಲ. ಹುಡುಗ: ಈ ಪೆನ್ನಲ್ಲಿ ಇಂಕೇ ಇಲ್ವಲ್ರೀ? ಹುಡುಗಿ: ನಿಮಗೇನು ಕಣ್ಣು ಕಾಣಿಸಲ್ವಾ? ಆ ಪೆನ್ನಲ್ಲಿ ಇಂಕ್ ಇದೆ. ಹುಡುಗ: ಹಾಗಾದ್ರೆ ನಿಮ್ಮ ಮೊಬೈಲ್ ನಂಬರ್ ಬರೆದು ತೋರಿಸಿ ನೋಡೋಣ. ಹೆಂಡತಿ: ಅಯ್ಯೋ ಎಂತೆಂಥ ಸಿನಿಮಾ ತೆಗೀತಾರೆ ನೋಡಿ, ಬೀಡಿ ಸೇದಿ ಬಂದ ಅಂತೆ. ಗಂಡ: ಲೇ ಅದು ಬೀಡಿ ಸೇದಿ ಬಂದ ಅಲ್ಲ ಕಣೇ, ಬಿಡಿಸದ ಬಂದ. ಪತ್ನಿ ಗಂಡನ ಮೇಲೆ ಸಿಟ್ಟಾಗಿ ತವರಿಗೆ ಹೋಗಿರ್ತಾಳೆ. ಪತಿ ಫೋನ್ ಮಾಡ್ತಾನೆ, ಮಾವ ರಿಸೀವ್ ಮಾಡ್ತಾನೆ. ಮಾವ: ನಿನಗೆಷ್ಟು ಸಲ ಹೇಳೋದು ಅವಳು ಬರೋಲ್ಲ ಅಂತ, ಪದೇ ಪದೇ ಯಾಕೆ ಫೋನ್ ಮಾಡ್ತೀಯಾ? ಪತಿ: ಏನಿಲ್ಲ, ಕೇಳೋದಿಕ್ಕೆ ಖುಷಿ ಅನ್ಸುತ್ತೆ ಅದಿಕ್ಕೆ. ಡಾಕ್ಟರ್: ನಿಮ್ಮ ಮೂರು ಹಲ್ಲುಗಳು ಹೇಗೆ ಮುರಿದವು? ರೋಗಿ: ಹೆಂಡತಿ ಕೊಟ್ಟ ಖಡಕ್ ರೊಟ್ಟಿ ಮಾಡಿದ್ದಳು. ಡಾಕ್ಟರ್: ತಿನ್ನಲ್ಲ ಅಂತ ಹೇಳಬೇಕಾಗಿತ್ತು. ರೋಗಿ: ಹಾಗೆ ಅಂದಿದ್ದಕ್ಕೇ ಹೀಗಾಗಿದ್ದು. ಹುಡುಗ: ಸಿಸ್ಟರ್, ನನಗೆ ಒಂದು ಬಾಟಲ್ ರಕ್ತ ಬೇಕು. ನರ್ಸ್: ಬ್ಲಡ್ ಗ್ರೂಪ್ ಹೇಳಿ. ಹುಡುಗ: ಯಾವುದು ಆಗುತ್ತೆ. ನರ್ಸ್: ಅದು ಹೇಗೆ ಆಗುತ್ತೆ? ಹುಡುಗ: ಅದು ನನ್ನ ಗರ್ಲ್ ಫ್ರೆಂಡ್ಗೆ ಲವ್ ಲೆಟರ್ ಬರೆಯೋದಿಕ್ಕೆ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.